ಹೊಸಕೋಟೆಯ ಮಣ್ಣಿನ ಮಗ ರಘುರಾಜನಂದರವರು ರಂಗಪ್ರವೇಶ ಮಾಡಿ ನೂರೈವತ್ತು ನಾಟಕಗಳಲ್ಲಿ ಅಭಿನಯಿಸಿ, ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಪರಿಪೂರ್ಣ ನಾಯಕನಾಗಿ ಅಭಿನಯಿಸಿರುವ ರೋಣ ಚಿತ್ರದ ಟೀಸರ್ ಇಂದು ಬಿಡುಗಡೆಯಾಗಿದ್ದು, ಉತ್ತಮ ಹಿನ್ನೆಲೆ ಗಾಯನ, ಸಂಗೀತ ಹಾಗೂ ನಟನೆ ಕೂಡ ಮೂಡಿಬಂದಿದ್ದು, ಈ ಚಿತ್ರ ಯಶಸ್ವಿಯಾಗಲಿ, ಎಲ್ಲ ಕನ್ನಡಿಗರು ಸಿನಿಮಾ ಮಂದಿರದಲ್ಲೇ ಚಿತ್ರವನ್ನು ನೋಡಿ ಹರಸಿ ಆಶೀರ್ವದಿಸಬೇಕೆಂದು ಹೊಸಕೋಟೆಯ ಮುಖಂಡರಾದ ಶೌರತ್ರವರು ಶುಭ ಹಾರೈಸಿದ್ದಾರೆ.
ನಮ್ಮ ಹೊಸಕೋಟೆಯ ಮಣ್ಣಿನ ಮಗ ಆದಂತಹ ನಂದನ್ ರಾಜ್ ಅವರು ಪ್ರಥಮ ಬಾರಿಗೆ ನಾಯಕ ನಟರಾಗಿ ನಟಿಸಿರುವಂತಹ ರೋಣ ಕನ್ನಡ ಚಿತ್ರ ಇದು. ಈ ಚಿತ್ರದ ಏನು ಈಗ ತಾನೇ ಒಂದು ಟೀಸರ್ ರಿಲೀಸ್ ಆಯಿತು. ಅದರಲ್ಲಿ ಒಂದು ಗ್ರಾಮೀಣ ಸೊಬಗು ಇರುವಂಥ ಚಿತ್ರ ಮತ್ತು ಸಂಗೀತ, ಉತ್ತಮವಾದ ಸಂಗೀತ ಹಿನ್ನೆಲೆ ಇರುವಂಥ ಚಿತ್ರ ಅಂತೇಳಿ ಈ ಒಂದು ಟೀಸರಿಂದ ಗೊತ್ತಾಗುತ್ತೆ. ಅದೇ ರೀತಿ ಈ ನಮ್ಮ ಏನು ರಾಜ್ ರಘುನಂದ್ ಇದ್ದಾರೆ, ಅವರು ಈ ಈಗಾಗಲೇ ರಂಗದಿಂದ ಪ್ರವೇಶ ಮಾಡಿದ್ದಾರೆ, ನಾಟಕಗಳಲ್ಲಿ ಸಹ ಅಭಿನಯಿಸಿದ್ದಾರೆ, ಕೆಲವು ಕನ್ನಡ ಚಿತ್ರಗಳಲ್ಲಿ ಸಹ ಅಭಿನಯಿಸಿದ್ದಾರೆ. ಆದರೆ ಇವ್ರು ನೋಡಿದ್ರೆ ಇವರು ಕೆಲವು ಅಂತ ಕಾಣಿಸ್ತಾ ಇಲ್ಲ. ತುಂಬ ಚಿತ್ರಗಳಲ್ಲಿ ಅಭಿನಯಿಸಿರುವಂತಹ ಒಂದು ಹುರುಪು, ತೇಜಸ್ಸು ಅವರ ಮುಖದಲ್ಲಿದೆ. ನಮ್ಮ ಏನು ಈ ಊರಿನ ದೇವರಾದಂತಹ ಅವಿಮುಕ್ತೇಶ್ವರ ಸ್ವಾಮಿ ಆಗ್ಬೋದು, ತಾಯಿ ಪಟಾಲಮ್ನಾಗ್ಬೋದು, ಇವ್ರಿಗೂ ಸಹ ಈ ರೋಣ ಚಿತ್ರ ಯಶಸ್ವಿ ಆಗಲಿ ಮತ್ತು ರೋಣ ಚಿತ್ರ ತಂಡಕ್ಕೆ ಆ ತಾಯಿ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತಾ ಈ ಎಲ್ಲ ರೋಣ ಚಿತ್ರ ತಂಡಕ್ಕೆ ಹೊಸಕೋಟೆಯ ಸಮಸ್ತ ನಾಗರಿಕರ ಪರವಾಗಿ ಯಶಸ್ವಿ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.